ಇಡೀ ದೇಶ ಒಂದು ಸಂಕ್ರಮಣ ಕಾಲದಲ್ಲಿದೆ. ಲೋಕಸಭಾ ಎಲೆಕ್ಷನ್ಸ್ ನಡೀತಾ ಇದೆ. ಅದು ತುಮಕೂರು ಅತ್ಯಂತ ಬಿಸಿಯಾಗಿರ್ತಕ್ಕಂಥ ಕ್ಷೇತ್ರವಾಗಿದೆ. ಕಾರಣ, ಪರಿಣಾಮಕಾರಿಯಾಗಿ ಪಾರ್ಲಿಮೆಂಟಲ್ಲಿ ಮತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಮುದ್ದಹನುಮೇಗೌಡರು ಬರೀ ಸುಳ್ಳುಗಳನ್ನು ಹೇಳ್ಕೊಂತಿರತಕ್ಕಂಥ ಆಪೋಸಿಟ್ ಅಭ್ಯರ್ಥಿ. ಈ ಸುಳ್ಳಿನ ಕಾಲದಲ್ಲಿ ಸುಳ್ಳಿರುವವರು ದೊಡ್ಡ ಮನುಷ್ಯನ ಕಾಣ್ತಾನೆ. ಆ ಭಯ ನನಗಿದೆ. ಹಾಗಾಗಿನೇ ತಮ್ಮನ್ನು ನಾನು ಅಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಮಾಣಿಕರು, ಕ್ರಿಯಾಶೀಲರು, ಸ್ವಚ್ಛ ವ್ಯಕ್ತಿತ್ವವನ್ನು ಉಳ್ಳವರು, ಅತ್ಯಂತ ಡೀಪಾಗಿ ಕೆಲಸ ಮಾಡ್ತಕ್ಕಂತಹ ಮುದ್ದಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಸಮರ್ಥರು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗಾಗಿ ಮತ್ತು ದೇಶ ಬಹಳ ದೊಡ್ಡ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇಲ್ಲಿ ಎಲ್ಲರನ್ನೂ ಕೂಡಿಟ್ಟು ತಗೊಂಡೋಗ್ತಾ ಇದ್ದಂತಹ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ಹೋಗ್ತಕ್ಕಂಥ ಜನ, ಎಲ್ಲರನ್ನೂ ಒಟ್ಟಿಗೆ ಕಟ್ಕೊಂಡು ಎಲ್ಲರನ್ನೂ ಅಣ್ಣ ತಮ್ಮಂದಿರ ತರ ನೋಡ್ಕೊಳ್ತಕ್ಕಂಥ ಒಂದು ಪಕ್ಷ ಒಂದ್ ಕಡೆ, ಇವೆರಡು ನಡುವೆ ನೇರ ಸಂಘರ್ಷ ಏರ್ಪಟ್ಟಿದೆ. ಇಲ್ಲಿ ಕಾಂಗ್ರೆಸ್ ಅಂದ್ರೆ ಉಳಿವು ಅಂತ, ಬಿಜೆಪಿ ಅಂದ್ರು ಅಳಿವು ಅಂತ. ಹಾಗಾಗಿ ಕಾಂಗ್ರೆಸ್ ರೈತರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಪರಿಣಾಮಕಾರಿಯಾದಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯಕ್ತಿತ್ವ ಇರೋದು ಎಸ್ ಪಿ ಮುದ್ದಹನುಮೇಗೌಡರು. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ, ನನ್ನ ಹೆಸರು ಹನುಮಂತ್ ಕೂಡ, ಅವರು ಮುದ್ದಹನುಮೇಗೌಡರು, ದಯವಿಟ್ಟು ನೀವೆಲ್ಲ ಸೇರಿ ಅವ್ರು ಓಟ್ ಹಾಕಿ 26ನೇ ತಾರೀಕು ಗೆಲ್ಸೋಣ. ಈ ಕ್ಷೇತ್ರದಿಂದ ಲೋಕಸಭೆಗೆ ಅವ್ರನ್ನ ಕಳಿಸೋಣ. ಪರಿಣಾಮಕಾರಿ ನಾಯಕ ಅನ್ನೋದನ್ನ ಪ್ರೂವ್ ಮಾಡೋಣ. ನಮಸ್ಕಾರ.
Wake up India.